ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 115ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ರಾವಣನು ರಾಮನಿಂದ ಹತನಾದ ಮೇಲೆ ಆತನ ಅಂತಃಪುರದ ಸ್ತ್ರೀಯರು ವಿಭೀಷಣನು ಸೇರಿದಂತೆ ಮಂಡೋದರಿಯು ಸೇರಿದಂತೆ ಎಲ್ಲರೂ ಗೋಳಾಡುತ್ತಾರೆ. ತದನಂತರದಲ್ಲಿ ಯೋಗ್ಯವಾದ ರೀತಿಯಲ್ಲಿ ಶ್ರೀರಾಮನು ಸೂಚಿಸಿದಂತೆಯೇ ಬ್ರಾಹ್ಮಣನಾದ ರಾವಣನಿಗೆ ಯೋಗ್ಯ ಸಂಸ್ಕಾರಗಳಿಂದ ಶವ ಸಂಸ್ಕಾರವನ್ನು ಅಪರ ಕಾರ್ಯಗಳನ್ನು ಮಾಡಲಾಗುತ್ತದೆ. ಅಲ್ಲಿಗೆ ಬಂದಿದ್ದ ದೇವಗಂಧರ್ವ ದಾನವರು ರಾವಣನ ಸಂಹಾರವನ್ನು ನೋಡಿ ಶುಭಕರವಾದ ವೃತ್ತಾಂತಗಳನ್ನು ಹೇಳಿಕೊಳ್ಳುತ್ತಾ ತಮ್ಮ ತಮ್ಮ ವಿಮಾನಗಳಿಂದ, ಅಂದರೆ ಆ ಯುದ್ಧರಂಗಕ್ಕೆ ಬಂದು ರಾಮರಾವಣರ ಯುದ್ಧವನ್ನು ನೋಡುತ್ತಿದ್ದವರು ತಮ್ಮ ತಮ್ಮ ವಿಮಾನಗಳಿಂದ ತೆರಳಿದರು. ಭಯಂಕರವಾದ ರಾವಣ ಸಂಹಾರ, ರಾಮನ ಪರಾಕ್ರಮ, ವಾನರರು ಮಾಡಿದ ಒಳ್ಳೆಯ ಯುದ್ಧ, ಸುಗ್ರೀವನ ಮಂತ್ರಿತ್ವ, ಸುಮಿತ್ರಾ ಕುಮಾರನಾದ ಲಕ್ಷ್ಮಣನ ಅನುರಾಗ ಪರಾಕ್ರಮಗಳು ಇವುಗಳನ್ನು ಕುರಿತು ಆಡಿಕೊಳ್ಳುತ್ತಾ ಆ ಮಹಾ ಪುಣ್ಯಶಾಲಿಗಳು ಸಂತೋಷಗೊಂಡು ಬಂದಂತೆಯೇ ಹೊರಟು ಹೋದರು. ಮಹಾಭಾಗ್ಯವಂತನಾದ ರಾಮನೂ ಸಹ ಇಂದ್ರನು ಕೊಟ್ಟಿದ್ದ ದಿವ್ಯವಾದ ಅಗ್ನಿಕಾಂತಿಯುಳ್ಳದ್ದಾದ ರಥವನ್ನು ಕಳುಹಿಸಿಕೊಡುತ್ತಾ ಮಾತಲಿಯನ್ನು ಗೌರವಿಸಿದನು. ಇಂದ್ರನ ಸಾರಥಿಯಾದ ಮಾತಲಿಯು ರಾಮನ ಅಪ್ಪಣೆಯನ್ನು ಪಡೆದು ದಿವ್ಯವಾದ ಆ ರಥದಲ್ಲಿ ಕುಳಿತು ನೇರವಾಗಿ ಸ್ವರ್ಗಕ್ಕೆ ಹತ್ತಿ ಹೋದನು. ಇಂದ್ರನ ಸಾರಥಿಗಳಲ್ಲಿ ಉತ್ತಮನಾದ ಆತನು ಸ್ವರ್ಗವನ್ನೇರಲು ರಾಮನು ಪರಮ ಸಂತೋಷದಿಂದ ಸುಗ್ರೀವನನ್ನು ಅಪ್ಪಿಕೊಂಡನು. ಸುಗ್ರೀವನನ್ನು ಅಪ್ಪಿಕೊಂಡ ಮೇಲೆ ಲಕ್ಷ್ಮಣನಿಂದ ಪ್ರೇರಿತನಾಗಿ ಕಪಿಶ್ರೇಷ್ಠರಿಂದ ಗೌರವಿಸಲ್ಪಡುತ್ತಾ ಸೈನ್ಯದ ಶಿಬಿರಕ್ಕೆ ಬಂದು ಸೇರಿದನು. ಆಗಲ ರಾಮನು ಸಮೀಪದಲ್ಲಿಯೇ ತಿರುಗಾಡುತ್ತಿದ್ದ ಸತ್ಯ ಸಂಪನ್ನನು ಜ್ವಲಿಸುವ ಕಾಂತಿಯುಳ್ಳವನೂ ಆದ ಸುಮಿತ್ರಾ ಕುಮಾರ ಲಕ್ಷ್ಮಣನನ್ನು ಕುರಿತು, ಸೌಮ್ಯನೇ, ನನ್ನಲ್ಲಿ ಅನುರಕ್ತನು ಭಕ್ತಿಯುಳ್ಳವನೂ ಆದ ನನಗೆ ಉಪಕಾರಿಯಾದ ಈ ವಿಭೀಷಣನಿಗೆ ಲಂಕೆಯಲ್ಲಿ ಪಟ್ಟಾಭಿಷೇಕವನ್ನು ನಡೆಸು. ರಾವಣನ ತಮ್ಮನಾದ ಈ ವಿಭೀಷಣನು ಲಂಕೆಯಲ್ಲಿ ಪಟ್ಟಾಭಿಷಿಕ್ತನಾದ ನಂತರ ಅವನನ್ನು ನೋಡುವುದೇ ನನ್ನ ಹಿರಿಯ ಆಸೆ ಎಂದು ನುಡಿದನು. ಏಕೆಂದರೆ ತಂದೆಗೆ ಕೊಟ್ಟಿರುವ ಮಾತಿನಂತೆ ಶ್ರೀರಾಮನು ಪುರಪ್ರವೇಶ ಮಾಡುವಂತಿಲ್ಲ. ಆದ್ದರಿಂದ ತನ್ನ ಸೋದರನಾದ ಲಕ್ಷ್ಮಣನನ್ನು ಕಳಿಸುತ್ತಿರುವನು. ಹಿಂದೆ ಸುಗ್ರೀವನಿಗೆ ಪಟ್ಟಾಭಿಷೇಕವಾಗುವಾಗ ಆತನ ಹಿತೈಷಿಗಳಾಗಿ ಸಾಕಷ್ಟು ಮಂದಿ ಅಲ್ಲಿ ಇದ್ದು ನಡೆಸಿದ್ದರು. ಆದರೆ ವಿಭೀಷಣನ ಪಾಲಿಗೆ ಈಗ ಆತನ ಹಿತೈಷಿಗಳನ್ನು ಹೇಳಿಕೊಳ್ಳುವವರು ಯಾರೂ ಉಳಿದಿಲ್ಲ. ಎಲ್ಲರೂ ಯುದ್ಧರಂಗದಲ್ಲಿ ಮರಣವನ್ನೇ ಹೊಂದಿದ್ದಾರೆ. ಆ ಕಾರಣದಿಂದಾಗಿ ಲಕ್ಷ್ಮಣನನ್ನೇ ಆತನ ಬಂಧುವಾಗಿ ಕಳುಹಿಸಿ ಆತನಿಗೆ ಪಟ್ಟಾಭಿಷೇಕ ಕಾರ್ಯವನ್ನು ನಡೆಸುತ್ತಿರುವನು.
ಮಹಾತ್ಮನಾದ ರಾಮನು ಈ ಪ್ರಕಾರ ನುಡಿಯಲು ಸೌಮಿತ್ರಿಯು ಸಂತೋಷಗೊಂಡು ಹಾಗೆಯೇ ಆಗಲಿ ಎನ್ನುತ್ತಾ ಚಿನ್ನದ ಬಿಂದಿಗೆಗಳನ್ನು ತರಿಸಿದನು. ಮನೋವೇಗವುಳ್ಳ ಮಹಾಬಲಶಾಲಿಗಳಾದ ವಾನರ ಶ್ರೇಷ್ಠರ ಕೈಗಳಲ್ಲಿ ಆ ಬಿಂದಿಗೆಗಳನ್ನು ಕೊಟ್ಟು ಸಮುದ್ರದಿಂದ ನೀರು ತರುವಂತೆ ಆಜ್ಞಾಪಿಸಿದನು. ಮಹಾಬಲರಾದ ಆ ವಾನರ ಶ್ರೇಷ್ಠರು ಅತಿವೇಗದಿಂದ ಹೋಗಿ ಸಮುದ್ರದಿಂದ ನೀರು ತುಂಬಿಕೊಂಡು ಬಂದರು. ಅನಂತರ ಲಕ್ಷ್ಮಣನು ಒಂದು ಬಿಂದಿಗೆಯನ್ನು ತೆಗೆದುಕೊಂಡು ವಿಭೀಷಣನನ್ನು ಉತ್ತಮಾಸನದಲ್ಲಿ ಕುಳ್ಳಿರಿಸಿ ಆ ಬಿಂದಿಗೆಯ ನೀರಿನಿಂದ ಅಭಿಷೇಕ ಮಾಡಿದನು. ಧರ್ಮಾತ್ಮನಾದ ಲಕ್ಷ್ಮಣನು ರಾಮಾಜ್ಞೆಯಂತೆ ಶುದ್ಧಾತ್ಮನಾದ ವಿಭೀಷಣನನ್ನು ಲಂಕೆಯಲ್ಲಿ ರಾಕ್ಷಸರ ನಡುವೆ ಮಿತ್ರ ತಂಡಗಳು ಸುತ್ತುವರಿದಿರಲು ಮಂತ್ರೋಕ್ತವಾದ ವಿಧಿಯಿಂದ ರಾಜನನ್ನಾಗಿ ಅಭಿಷೇಕ ಮಾಡಿದನು. ಹಿಂದೆಯೂ ಕೂಡ, ಅಂದರೆ ಸಮುದ್ರವನ್ನು ದಾಟುವ ಮೊದಲೇ ಶ್ರೀರಾಮಚಂದ್ರನ ಆಜ್ಞೆಗನುಸಾರ ಲಕ್ಷ್ಮಣನೇ ಆತನಿಗೆ ಲಂಕಾ ರಾಜ್ಯದಲ್ಲಿ ಪಟ್ಟಾಭಿಷಿಕ್ತನಾಗಿಸಿರುತ್ತಾನೆ. ಆದರೆ ಆಗ ಇನ್ನು ಲಂಕೆಯಲ್ಲಿ ರಾವಣನು ಆಳುತ್ತಲೇ ಇರುತ್ತಾನೆ. ಈಗ ರಾವಣನು ಮಡಿದು ಸಿಂಹಾಸನವು ಖಾಲಿಯಾಗಿರುವಾಗ ಅಲ್ಲಿಗೆ ಯೋಗ್ಯವಾಗಿ ಮಂತ್ರೋಕ್ತ ರೀತಿಯಲ್ಲಿ ಮತ್ತೊಮ್ಮೆ ಆತನನ್ನು ರಾಜನನ್ನಾಗಿ ಅಭಿಷೇಕಿಸುತ್ತಾನೆ. ರಾಕ್ಷಸ ಶ್ರೇಷ್ಠನಾದ ವಿಭೀಷಣನು ಲಂಕೆಯಲ್ಲಿ ಅಭಿಷಿಕ್ತನಾದುದನ್ನು ನೋಡಿ ಆತನ ಮಂತ್ರಿಗಳು, ಆತನಲ್ಲಿ ವಿಶ್ವಾಸವಿಟ್ಟಿದ್ದ ರಾಕ್ಷಸರು ಸಂತೋಷಗೊಂಡರು. ರಾಮನಿಂದ ದತ್ತವಾದ ಆ ಮಹಾದ್ರಾಜ್ಯವನ್ನು ಪಡೆದವನಾಗಿ ವಿಭೀಷಣನು ಪ್ರಜೆಗಳಿಗೆ ಸಮಾಧಾನವನ್ನು ಹೇಳಿ ರಾಮನ ಬಳಿಗೆ ಬಂದು ಸೇರಿದನು. ಆತನ ಪರವಾಗಿ ನಗರವಾಸಿಗಳಾದ ರಾಕ್ಷಸರು ಅಕ್ಷತೆಗಳನ್ನು, ಸಿಹಿ ಭಕ್ಷ್ಯಗಳನ್ನು, ಅರಳು ಭಕ್ಷ್ಯಗಳನ್ನು, ದಿವ್ಯವಾದ ಹೂಗಳನ್ನು ಬಹು ಸಂತೋಷದಿಂದ ತಂದರು. ತಿರಸ್ಕರಿಸಲು ಅಸಾಧ್ಯವಾದ ಸಮರ್ಥನಾದ ಆ ವಿಭೀಷಣನು ಮಂಗಳಕರವಾದ ಅವೆಲ್ಲವನ್ನು ತೆಗೆದುಕೊಂಡು ರಾಮನಿಗೂ ಲಕ್ಷ್ಮಣನಿಗೂ ಒಪ್ಪಿಸಿದನು. ಕೆಲಸ ಮುಗಿದು ಇಷ್ಟಾರ್ಥವನ್ನು ಪಡೆದ ವಿಭೀಷಣನನ್ನು ಕಂಡು ರಾಮನು ಆತನಿಗೆ ಸಂತೋಷವನ್ನು ಉಂಟು ಮಾಡಬೇಕೆಂದೇ ಅದೆಲ್ಲವನ್ನು ಸ್ವೀಕರಿಸಿದನು. ಅನಂತರ ತನ್ನ ಪಕ್ಕದಲ್ಲಿ ಕೈಜೋಡಿಸಿಕೊಂಡು ಬೆಟ್ಟದಂತೆ ನಿಂತಿದ್ದ ವೀರ ಹನುಮಂತನನ್ನು ಕುರಿತು ರಾಮನು ಇಂತೆಂದನು: ಸೌಮ್ಯನೇ, ಜಯಶೀಲರಲ್ಲಿ ಶ್ರೇಷ್ಠನೇ, ಮಹಾರಾಜನಾದ ಈ ವಿಭೀಷಣನನ್ನು ಗೌರವಿಸಿ ಕ್ರಮವಿರುವಂತೆಯೇ ಅವನ ಅಪ್ಪಣೆ ಪಡೆದು, ಏಕೆಂದರೆ ಈಗ ಲಂಕಾನಗರಿಗೆ ವಿಭೀಷಣನೇ ಮಹಾರಾಜನಾಗಿರುವನು. ಆದ್ದರಿಂದ ಆತನನ್ನು ಗೌರವಿಸಿ ಕ್ರಮವಿರುವಂತೆಯೇ ಆತನ ಅಪ್ಪಣೆ ಪಡೆದು ಲಂಕಾನಗರಿಗೆ ಹೋಗು. ರಾವಣನ ಅರಮನೆಗೆ ಹೋಗಿ ಸೀತೆಯನ್ನು ಜಯಕಾರದಿಂದ ಸಂತೋಷಗೊಳಿಸಿ, ನಾನು ಸುಗ್ರೀವನೊಡನೆಯೂ ಲಕ್ಷ್ಮಣನೊಡನೆಯೂ ಕುಶಲದಿಂದ ಇರುವೆನೆಂದು, ರಾವಣನನ್ನು ನಾನು ಸಂಹಾರ ಮಾಡಿದೆನೆಂದು ತಿಳಿಸು. ಕಪಿಶ್ರೇಷ್ಠನೇ, ಈ ಪ್ರಿಯವಾರ್ತೆಯನ್ನು ಮೈಥಿಲಿಗೆ ತಿಳಿಸಿ ಆಕೆಯ ಸಂದೇಶವನ್ನು ತೆಗೆದುಕೊಂಡು ಹಿಂತಿರುಗಿ ಬಾ. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ 115ನೆಯ ಸರ್ಗವು ಸಮಾಪ್ತವಾದುದು. ನಮಸ್ತೆ ಶಾರದಾದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.